ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಆರಾಮದೀವ್ರಿ. ಈಗ ಟೈಮ್ ಆರು ಗಂಟೆ ಆಗೈತ್ರಿ. ಈಗ ಚಹಾ ಟೈಮ್ ನೋಡ್ರಿ. ನಾವು ಚಹಾ ಕುಡ್ದು ಸಾಯಂಕಾಲದ ಅಡುಗೆ ಮಾಡಾಕತ್ತೀವಿ ನೋಡ್ರಿ. ಇವತ್ತು ಸಂಜೆಗೆ ಏನು ಮಾಡಾಕತ್ತೀನಂದ್ರೆ ಪಲ್ಯ, ತತ್ತಿ ಪಲ್ಯ ಮಾಡಾತ್ತೀನಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಆಗಲಿ ನಮ್ಮ ಹುಡುಗರಿಗೆ ಆಗಲಿ ಎಗ್ ಬುರ್ಜಿ ತಿಂದು ತಿಂದು ಸಾಕಾಗೈತೆ ಅಂತ್ರಿ. ಅದಕ್ಕೆ ಕುದಿಸಿ ಮಾಡಂತಂದ್ರೆ ರೀ. ಅದಕ್ಕೆ ಕುದಿಸಿ ಇದಕ್ಕೆ ಅವ್ರಿಗೆ ಕೊಬ್ಬರಿ ಪೊಬ್ಬರಿ ಏನು ಹಾಕಂಗಿಲ್ಲ ರೀ. ಕೊಬ್ಬರಿ ಹಾಕಿದ್ರೆ ತಿನ್ನೋದಿಲ್ಲ ರೀ ಅವ್ರು. ಕೊಬ್ಬರಿ ಇಲ್ಲಾರ್ದಂಗೆ ಹೆಂಗೆ ಮಾಡೋದು ಅಂತ ಅದಕ್ಕೆ ವಿಡಿಯೋ ಮುಖಾಂತರ ಹೇಳಾಕತ್ತೇನೆ ರೀ. ಈಗ ನಾನು ತತ್ತಿ ಹುರ್ಯಾಗ ಇದನ್ನು ಹುರ್ಯಾಗ ಸಾರಿ ರೀ, ತತ್ತಿ ಕುದಿಸಿಟ್ಟಿದ್ದುವ ಅವನ್ನ ಸುಲ್ಕೊಳತ್ತೀನಿ ನೋಡ್ರಿ. ಎಷ್ಟಪ್ಪ ಅಂತಂದ್ರೆ ನಾವು ಹತ್ತು ತತ್ತಿ ತರಿಸೀವ್ರಿ. ಬ್ಯಾಳಿ ಸಾರು ಮಾಡೀನಿ ರೀ, ಅನ್ನ ಮಾಡೀನಿ ರೀ. ಈಗ ಪಲ್ಯ ಈಗ ಲಾಸ್ಟ್ ಅಂದ್ರೆ ಇದು ಪಲ್ಯ ಮಾಡಿ ಆಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕ್ರಿ. ಎಲ್ಲರಿಗೂ ಏನು ಹೇಳಕತ್ತಾನ ಅಂತಂದ್ರೆ ರೀ, ಬ್ಯಾಸ್ಗೆ ದಸಿಂದ ಬ್ಯಾಸ್ಗೆ ಬಿಸಿಲಿನ ದಶಿಂದ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ರೀ, ಎಲ್ಲರಿಗೂ ಫೋನಿನೊಳಗೆ ಫೋನ್ ಅಂತೂ ಕೈಯಾಗ ಅದಾವ ರೀ. ಫೋನಿನೊಳಗೆ ಎಲ್ಲರಿಗೂ ಬಿಟ್ಟಾರ್ರಿ. ಪಾಪ ಓದಿದವ್ರಿಗೆ ಗೊತ್ತಿರ್ತೈತಿ, ಓದದೇ ಇದ್ದವ್ರಿಗೆ ಗೊತ್ತಿರೋದಿಲ್ಲ. ಹಿಂಗಾಗಿ ಯಾರು ಹನ್ನೆರಡರಿಂದ ಮೂರು ಗಂಟೆ ತನಕ ಯಾರು ಹೊರಗೆ ಬಿಸಿಲಿನೊಳಗೆ ಅಡ್ಡಾಡಕ್ಕೆ ಹೋಗ್ಬೇಡ್ರಿ. ಅದರಿಂದ ಹಾರ್ಟ್ ಅಟ್ಯಾಕ್ ಬರ್ತೈತಂತ್ರಿ. ಫೋನಿನ ಒಳಗೆ ಬಿಟ್ಟಾರ್ರಿ. ಅದಕ್ಕೆ ಸಣ್ಣ ಮಕ್ಕಳು ಆಗಲಿ, ಸಣ್ಣ ಮಕ್ಕಳಂತೂ ಕೇಳೋದಿಲ್ಲ ರೀ. ಈಗ ಅದ್ರಾಗ ಸ ಸ್ಕೂಲ್ ರಜೆ ಅದಾವಲ್ರಿ, ಹಿಂಗಾಗಿ ಎಷ್ಟು ಹೇಳಿದ್ರು ಕೇಳೋದಿಲ್ಲ ರೀ ನಮ್ಮ ಹುಡುಗರು ರೀ. ಆದ್ರೆ ಸ್ವಲ್ಪ ಮನೆಯೊಳಗೆ ತಂಪು ನೀರು ಮತ್ತು ನಾವು ಮನೆಯೊಳಗೆ ತಂಪಾದ ಸೋಡಾ ಇವನ್ನೆಲ್ಲ ಮಾಡ್ಕೊಂಡು ನಮ್ಮ ದೇಹ ಸ್ವಲ್ಪ ತಂಪಾಗಿ ಇಟ್ಕೋಬೇಕು ನೋಡ್ರಿ. ಮತ್ತು ಇಂಥ ಬ್ಯಾಸ್ಗೆ ಒಳಗೆ ಚಹಾ, ಕಾಫಿ, ಹಾರ್ಲಿಕ್ಸ್ ಅದು ಇದು ಅಂತಾರಲ್ರಿ, ಅವನ್ನೆಲ್ಲ ಏನು ಕುಡಿಬಾರ್ದ್ರಿ. ಮತ್ತು ಸ್ವಲ್ಪ ಕಮ್ಮಿ ಮಾಡ್ಬೇಕ್ರಿ. ಏನು ಕಮ್ಮಿ ಮಾಡ್ಬೇಕಂತಂದ್ರೆ ಇಂಥದ್ದು ತತ್ತಿ, ಚಿಕನ್ ತಿ ಭಾಳ ಕಮ್ಮಿ ಮಾಡ್ಬೇಕ್ರಿ. ನಾವಂತೂ ತರ್ಸೇ ಇಲ್ರಿ. ಇವತ್ತು ನೋಡ್ರಿ ಎಲ್ಲರಿಗೂ ನಮ್ಮ ಮನ್ಯಾಗ ಕಾಯಿಪಲ್ಯ ತಿಂದು ತಿಂದು ಬ್ಯಾಸ್ರಾಗೈತೆ ಅನ್ನೋಕ್ಕಾಗಿ ಇವತ್ತು ತತ್ತಿ ತರ್ಸೀವ್ರಿ.
ಉಳ್ಳಾಗಡ್ಡಿ.
ನಮ್ಮ ಮನೆಯವ್ರು ತೊಗೊಂಬರ್ತೀವಿ ಅಂತ ಅಂದ್ರೂ ರೀ, ನಾ ಬೇಡ ಅಂತ ಹೇಳಿದ್ದೀನಿ ರೀ. ಚಿಕನ್ ಆಗಲಿ ಅಥವಾ ತತ್ತಿ ಆಗಲಿ ಬೇಡ ಅಂತ ಹೇಳಿದ್ದೀನಿ ರೀ.
ಸ್ವಲ್ಪ ಜಾಸ್ತಿ ಏನಲ್ರಿ, ಸ್ವಲ್ಪ ಅವಾಯ್ಡ್ ಮಾಡೀವ್ರಿ. ಅಂದರೂ ವಾರದಾಗ ಒಂದು ಸತಿ ಹಿಂಗೆ ಎರಡು ಸತಿ ತಿಂತೀವ್ರಿ. ಆದ್ರೆ ಡೈಲಿ ಮೊದಲು ಭಾಳ ತಿಂತಿದ್ದೀವ್ರಿ ಬ್ಯಾಸ್ಗೆ ಮೊದಲು. ಈಗ ಸ್ವಲ್ಪ ಕಮ್ಮಿ ಮಾಡೀವ್ರಿ. ಈಗ ಈಗ ಇದೆಲ್ಲ ಸುಲ್ಕೊಂಡಾಗೈತ್ರಿ. ಇದು ಒಂದು ಲಾಸ್ಟ್ ನೋಡ್ರಿ. ಈ ತತ್ತಿ ಸುಲಿಯೋದು ಹೇಳ್ತೇನೆ ರೀ ನಿಮಗೆ. ಈ ಸುಡ್ತಿರ್ತಾನ ನೋಡ್ರಿ, ಆ ಸುಡುತ್ನ್ಯಾಗ ಇವ್ನು ಸುಲಿಬಾರ್ದ್ರಿ, ಅವ ಉಚ್ಚೋದಿಲ್ರಿ ಭಾಳ. ಈಗ ಇದು ಒಳಗಿಂದ ಇದೆಲ್ಲ ಅದು ಸಿಪ್ಪಿ ಒಳಗೆ ಬರ್ತೈತ್ರಿ. ಹಿಂಗಾಗಿ ಸ್ವಲ್ಪ ತಣ್ಣೀರು ಹಾಕಿ ಸ್ವಲ್ಪ ಆರ್ಬಿಟ್ಟು ಆಮೇಲೆ ಸುಲಿದ್ರ ಎಲ್ಲೂ ಇದಾಗೋದಿಲ್ರಿ, ಹಿಂಗೆ ಚಲೋ ಬರ್ತಾವ್ರಿ. ಹ್ಞೂ ಏನ ಹ್ಞೂ ಹ್ಞೂ ಈಗ ನೋಡ್ರಿ, ನಾನು ಉಳ್ಳಾಗಡ್ಡಿ, ಟೊಮ್ಯಾಟೊ ಹಣ್ಣು ಇವನ್ನೆಲ್ಲ ಕೋದಿಟ್ಕೊಂಡೇನ್ರಿ ನೋಡ್ರಿ. ಇವನ್ನ ಈ ಕಡೆ ಇಡ್ತೇನೆ ರೀ. ಈಗ ನೋಡ್ರಿ, ತತ್ತಿ ಕುದಿಸಿದಿಂದ ಹಿಂಗೆ ಆಕೈತಿ ನೋಡ್ರಿ. ಇದೇನು ಇರ್ತೈತೆ ನೋಡ್ರಿ, ಬಾಳ್ಗೆ ಆಗಲಿ ಅಥವಾ ನಾವು ಸಾರು ಮಾಡೋ ಪಾತ್ರೆ ಆಗಲಿ ಹಿಂಗೆ ಇದಾಕಾವ್ರಿ. ಅದಕ್ಕೇನು ಮಾಡ್ಬೇಕಂತಂದ್ರೆ ಸ್ವಲ್ಪ ಉಪ್ಪು, ನಿಂಬೆ ಹಣ್ಣು ಆದಿಂದ ಇದೆಲ್ಲ ಆದಿಂದ ಸ್ವಲ್ಪ ಉಪ್ಪು ನಿಂಬೆ ಹಣ್ಣು ಹಾಕಿ ಸ್ವಲ್ಪ ಅದನ್ನು ನೆನೆ ಹಾಕ್ಬಿಡ್ಬೇಕ್ರಿ. ಸ್ವಲ್ಪ ಬಿಸಿನೀರು ಕಾಸಿ ಆಮೇಲೆ ಅದನ್ನ ಉಜ್ಜಿದ್ರೆ ಸ್ವಲ್ಪ ಸ್ವಲ್ಪ ಹೊಕ್ಕೈತ್ರಿ. ಇಲ್ಲ ಅದು ದಿನ ದಿನ ನಾವು ತಿಕ್ಕಿದ್ರಂತೂ ಹೊಕ್ಕೈತೆ ಬಿಡ್ರಿ. ದಿನ ನಾವು ಯೂಸ್ ಮಾಡ್ದು ಮಾಡ್ತೀವಲ್ರಿ, ಹಿಂಗಾಗಿ ದಿನ ಸ್ವಲ್ಪ ಸ್ವಲ್ಪ ತಿಕ್ತೀವಲ್ರಿ, ಹಂಗಾಗಿ ಎಲ್ಲ ಹೊಕ್ಕೈತ್ರಿ. ಈಗ ಏನು ಮಾಡತ್ನಂತಂದ್ರೆ ರೀ, ನಿಮ್ಮ ಅಪ್ಪಗನ
ಹ್ಮ್.
ಇವನ್ನ ಹಿಂಗೆ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಹಿಂಗೆ ಉದ್ದಕ್ಕೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳತ್ತೇನೆ ರೀ ಇವನ್ನ. ಈ ಕಡೆ ಸ್ವಲ್ಪ ಸ್ಲೋ ಒಳಗಿಟ್ಟೇನಿ ರೀ ಒಳಗೆ.
ಮತ್ತು ಕೊಬ್ಬರಿ ಹಾಕಿ ಮಾಡಿದ್ರೆ ಹಿಂಗೆ ಸಣ್ಣ ಪೀಸ್ ಮಾಡ್ಕೊಳಂಗಿಲ್ಲ ರೀ. ಒಂದ್ರಾಗ ಎರಡು ಮೂರು ಹಿಂಗೆ ಮಾಡಿದ್ರೆ ನಡಿತೈತ್ರಿ. ಒಂದು ತತ್ತಿ ಒಳಗೆ ಅಡ್ಡ ಕಟ್ ಮಾಡಿ ಹಾಕ್ಬೇಕ್ರಿ. ಆದ್ರೆ ನಮ್ಮ ಮನ್ಯಾಗ ಸ್ವಲ್ಪ ಕೊಬ್ಬರಿ ಅಂದ್ರೆ ಆಗೋದಿಲ್ಲ ರೀ, ನಮ್ಮ ಹುಡುಗರಿಗೆ ಆಗಲಿ ನಮ್ಮ ಗಂಡು ಮಗಳಿಗೆ ಆಗಲಿ. ಹಂಗಾಗಿ ನಾವು ಏಯ್
ಯಾವ ಪಾಪಡಿ ಹತ್ತಿದ್ಲ ಅವನ? ಆ ಪಾಪಡಿ ಅಲ್ಲದ ಅಲ್ಲೋದು ಪಾಪಡಿ ಓಡಿ.
ಹ್ಞೂ ಅಲ್ಲಿ ತವಾ ಕಾಯಾಕತ್ತೈತ್ರಿ. ಅಭಯ,
ಪಾಪಡಿ
ನಿನ್ ಹೆಂಗೆ ಹೊಡಿತಾನ ಅಂದಿ ಮತ್ತ ಭಾಳ ಮಾಡತನ ಮಾಡಕ್ ಹೋಗ್ಬೇಡ.
ಪಾಪಡಿ. ಅಯ್ಯೋ, ಎಲ್ಲ ನನ್ನ ಪಾಲಲ್ಲ.
ಇದಕ್ಕೆ ಈಗ ಎಣ್ಣೆ ಹಾಕೋತೀನಿ ನೋಡ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಆಗ್ಬೇಕ್ರಿ ಇದಕ್ಕೆ. ಬ್ಯಾಟ್ರಿ ಲೋ ಆಗೈತ್ರಿ. ನಮ್ಮ ಹುಡುಗ ಬ್ಯಾಟ್ರಿ ಲೋ ಮಾಡಿಬಿಟ್ಟಾನ್ರಿ ನೋಡಿ ಅದನ್ನ ಫೋನ್ ಇನ್ನ ಮಟ. ನೋಡ್ರಿ, ಈಗ ಎಣ್ಣೆ ಕಾಯಕತ್ತೈತ್ರಿ. ಇಳಿ ಕೆಳಗ. ಇದಕ್ಕೆ ಜೀರಿಗೆ ತಿಕ್ಕಿ ಹಾಕೊಳತ್ತೀನಿ ನೋಡ್ರಿ. ಭಾಳ ಹಾಕೋಬೇಡ್ರಿ, ಒಂದು ಸ್ವಲ್ಪ ಹಾಕೋರಿ. ಮತ್ತು ಈಗ ಎಣ್ಣೆ ಒಳಗೆ ಅರ್ಶಿನ ಪುಡಿ ಹಾಕೊಳತ್ತೇನೆ ರೀ.
ಮುಂದೆ ಎಣ್ಣೆ ಕಾಯಕತ್ತೈತ್ರಿ, ಅದ್ರಾಗ ಉಳ್ಳಾಗಡ್ಡಿ ಹಾಕೋತೇನೆ ರೀ. ಈ ಕಡೆದ ನಮ್ಮ ಒಲಿದ ಒಂದು ಸ್ವಲ್ಪ ಅದು ಒಲಿದು ಇದು ಇವು ಇರ್ತಾವಲ್ರಿ, ಇವು ಮುರ್ತಾವ್ರಿ. ಅದಕ್ಕಾಗಿ ಹಿಂಗೆ ಕೈಲೇನೆ ಹಿಡ್ಕೋತೇನೆ ರೀ. ಇದು ಕೆಳಗೆ ಸ್ವಲ್ಪ ಇದಾಗತ್ತೈತ್ರಿ. ಒಲಿ ಯಾರು ಬರವಲ್ರಿ ಒಲಿ ತೊಗೋಬೇಕಂತಂದ್ರೆ. ಹಾಂ ರೀ, ಬ್ಯಾಟ್ರಿ ಲೋ ಆಗಾಕತ್ತೈತ್ರಿ. ಜಲ್ದಿ ಸ್ವಲ್ಪ ಅಂದ್ರೆ ಚಲೋ ಆಕೈತ್ರಿ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಇದಾಗ್ಯಾವ್ರಿ, ಬೆಂದಾವ್ರಿ. ಈಗ ಟೊಮಾಟೊ ಹಾಕೊಳತ್ತೇನ್ರಿ.
ತಂಗಿ ನಂಗೆ
ಈಗ ನಾವು ಖಾರ ಎಣ್ಣೆ ಒಳಗೆ ಹಾಕೋಬೇಕ್ರಿ, ಅಂದ್ರೆ ಕಲರ್ ಬರ್ತೈತ್ರಿ. ಸ್ವಲ್ಪ ಖಾರನೂ ಹತ್ತೋದಿಲ್ರಿ, ಖಾರ ಜಾಸ್ತಿ ಅತಿ ಆಕತ್ತಂತಾರಲ್ರಿ, ಅದಕ್ಕೆ ನಾ ಎಣ್ಣೆಯಾಗ ಹಾಕೋತೇನೆ ರೀ ಖಾರ. ಮನ್ಯಾಗ ಕುದಿಸಿದ ಖಾರ ರೀ. ಅದನ್ನ ಹಿಂಗೆಲ್ಲ ಮತ್ತೆ ಮಿಕ್ಸ್ ಮಾಡ್ಕೋಬೇಕ್ರಿ.
ಕುಡಿಯೋಣ.
ಹ್ಞೂ, ಏನು ಮಾಡೋದು
ಏ ಗುಂಡ. ಅವ ಅಜ್ಜ ನಂಗೆ ಹೊಡಿದ್ ನೋಡೋಣ, ನಂಗೆ ಗುಂಡ ಫೋನ.
ಈಗ ಇದಕ್ಕೆ ಕೊತ್ತಂಬರಿ ಇಟ್ಟಿದ್ದೇನೆ ರೀ ಫ್ರಿಜ್ ಒಳಗೆ. ಅದನ್ನು ಸ್ವಲ್ಪ ಹಂಗೆ ಸಣ್ಣಗೆ ಹರಿದು ಹಾಕೊಳತ್ತೇನೆ ರೀ ಕೊತ್ತಂಬರಿ. ತತ್ತಿ ಪಲ್ಯಕ್ಕಾಗಲಿ ಚಿಕನ್ ಪಲ್ಯಕ್ಕಾಗಲಿ ಕೊತ್ತಂಬರಿ ಇದ್ರೇನೋ ರುಚಿ ಕೊಡ್ತೈತೆ ರೀ ಅದು. ಇದಾತ್ರಿ. ಇದಕ್ಕೆ ನಾವು ಕುದಿಸಿ ಕೋದು ಇಟ್ಕೊಂಡಿವಲ್ರಿ ತತ್ತಿ, ಅದನ್ನ ಹಾಕೋಬೇಕ್ರಿ. ಈ ಚಮಚೆ ಎಲ್ಲ, ಈ ಚಮಚೆ ನಾ ಬಳಸೋದಿಲ್ಲ. ಈಗ ಅನ್ನದ ಕೈ ಅಂತಾರಲ್ರಿ, ಅದನ್ನ ತೊಗೊಂಡು ತಿರ್ಬ್ಯಾಡ್ತೇನೆ ರೀ. ಅಂದ್ರೆ ಆ ಚಮಚೆ ಹಾಕಿ ನಾವು ತಿರ್ಬ್ಯಾಡಿದೀವಿ ಅಂದ್ರೆ ಎಲ್ಲ ಇದಾಗ್ಬಿಡ್ತೈತೆ ರೀ ಅದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳತ್ತೇನೆ ರೀ. ಏ ಮೇರಕ್ಕ, ಏನದ?
ನಿನ್ ಫೋನ್ ತೊಗೊಂಡಾಳ ಯಾವ?
ಇದಕ್ಕೆ ನಾವು ಮಸಾಲೆ ಯಾವ್ದಂತಂದ್ರೆ ನಾರ್ಮಲಾಗಿ ಅಂಗಡಿಯಾಗ ಇರ್ತಾವಲ್ರಿ ಬಾದುಷ್ ಅಂಥೇಳಿ ಚಿಕನ್ ಮಸಾಲ, ಇದನ್ನೇ ಯೂಸ್ ಮಾಡ್ತೀವಿ ರೀ ಜಾಸ್ತಿ. ಈಗ ನಾನು ಎರಡು ಮಸಾಲೆ ಚೀಟ್ ಹಾಕೊಳತ್ತೇನೆ ರೀ.
ಯಾವ ನಿನ್ ಫೋನ್ ತೊಗೊಂಡಾಳ ಬೇ?
ಅದ ನಂದಿಲ್ಲೇ ಐತಲ್ಲ.
ಹೆಂಗ್ ಬರ್ತೀಯ?
ಈ ಪಲ್ಯ ರೊಟ್ಟಿ, ಅನ್ನ, ಚಪಾತಿ ಎಲ್ಲದ್ರ ಜೋಡಿ ಕಾಂಬಿನೇಷನ್ ಆಕೈತಿ ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ತತ್ತಿ ಪಲ್ಯ ಕುದಿಸಿ ಮಾಡೋದ್ರಿ.
ಈಗ ತತ್ತಿ ಪಲ್ಯ ಬಿಸಿ ಬಿಸಿ ಆದಂಥ ತತ್ತಿ ಪಲ್ಯ ರೆಡಿ ಆತ್ರಿ. ಇಷ್ಟ ನೋಡ್ರಿ, ಭಾಳ ಅಂದ್ರೆ ಭಾಳ ಸಿಂಪಲ್ ರೀ. ಆದ್ರೆ ಸ್ವಲ್ಪ ಕುದಿಸೋದು, ಅದನ್ನ ಸುಲಿಯೋದು ನಿಮ್ಗೆ ಬ್ಯಾಸರ ಅನ್ಸಿರ್ಬೇಕ್ರಿ. ಆದ್ರೆ ನಮಗೆ ಬಾಯಿಗೆ ರುಚಿ ಕೊಡುವಂಥದ್ದು ಅಡ್ಗೆ ಮಾಡ್ಬೇಕಂತಂದ್ರೆ, ತಿನ್ಬೇಕಂತಂದ್ರೆ ಮಾಡ್ಕೊಳಬೇಕ್ರಿ. ಸರಿ ಬಾಯ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ ರೀ. ಈ ತತ್ತಿ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you, ನಮಸ್ಕಾರ ರೀ.